ನಾನು ಈ ಟೆಂಪಲ್ ಎಲ್ಲ ಇದು ಮಾಡ್ಕೊ. ನಿನ್ ಲೈಫ್ ಲಾಂಗ್ ಉಳಿತೈತೆ. ಅಂತ ತಗೊಂಬೆ, ಕಮಾನ್. ಚಂದಾಗ್ಯಾಳ ಏಂಜಲ್, ಸೂಪರ್.
ತನು ಶುದ್ಧ ಮನ ಶುದ್ಧ.
ಹಿಂದಿನ ಕಾಲದಲ್ಲಿ ಕುಬಸ ಮಾಡಿಸ್ಕೊಳಕ್ ಎಲ್ಲರೂ ಮನೆ ಮನೆ ಹೋಗ್ತಿದ್ರು. ಎಲ್ಲರೂ ಒಂದು ಫೋಟೋ ಹಾಕಿ ವರ್ಷಕ್ಕೊಮ್ಮೆ ಯಾರು ಜಂಗಮರಿಗೆ ನಾಲ್ಕು ಮಂದಿಗೆ ಊಟ ಮಾಡಿಸುವಂತ ಬುದ್ಧಿ ಕಲಿಸುವಷ್ಟರ ಮಟ್ಟಿಗೆ ಯಾರ ಸಂಸ್ಕಾರ ಕೊಡ್ರಿ ಅನ್ನುವಂತ ಮಾತು. ಕೈಯಾಗಿನ ಬಗಲಾಗಿನ ಚೀಲ ಒಟ್ಟ ತೆಗೆಯವರ. ನಾನು ಯಾಕೆ ತೆಗೆಯವರ? 8 ತೊಲಿ ಬಂಗಾರದೊಂದು ಇದನ್ನ ಸರ ಮಾಡ್ಸ್ಕೊಂಡ್ ಬಂದ್ಬಿಟ್ರ ನಮ್ಮ ಮೊಮ್ಮಗಳಿಗೆ. ನಾ ಅಂದೆ, ಇರುವಷ್ಟು ದಿನ ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಲೆಂದು ನಾನು ದೀಪವನ್ನು ಹಚ್ಚುತ್ತೇನೆ. ಇವ್ರು ದಾನ್ ಶೆಟ್ಟಿ ಅಂತ ಯಾಕೆ ಹೆಸರು ಬಂತಂದ್ರೆ, ಇವ್ರು ಮಠ ಮಂದಿರಗಳಿಗೆ ಬಹಳ ದಾನ ಮಾಡ್ಯಾರ ಕಾಣಿಸುತ್ತೆ. ಅದಕ್ಕೆ ಶೆಟ್ಟರೊಳಗೆ ಇವ್ರು.
ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ನನಗೆ. ಯಾಕೆ ಸ್ಪೆಷಲ್ ಅಂದ್ರೆ, ನಮ್ಮ ಫ್ರೆಂಡ್ ಸರ್ಕಲ್ ಒಳಗೆ ಅವ್ರ ಮಕ್ಕಳದು ಉಟ್ದಟ್ಟಿ ಫಂಕ್ಷನ್ ಇಟ್ಕೊಂಡಿದ್ಲು. ಹಾಗಾಗಿ ನಮ್ಮನ್ನ ಕರೆದಿದ್ಲು. ನಾವೀಗ ಬಾಗಲಕೋಟೆ ಒಳಗೆ ಅದೀವಿ. ಬಾಗಲಕೋಟೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೀನಿ ನಾನು. ನಾವೆಲ್ಲರೂ ಸೇರಿದ್ ಭಾಳ ಖುಷಿ ಆತು ನನಗೆ. ಯಾಕಂದ್ರೆ ಫೋರ್ತಕ ಫಿಫ್ತಕ ಬಿಟ್ಟು ಹೋದವರು ಸೇರಿದ್ರಲ್ಲ ನಮ್ಮ ಜೊತೆ, ಹಂಗಾಗಿ ಭಾಳ ಖುಷಿ ಆತು. 20 ವರ್ಷ ಕಾಂಟ್ಯಾಕ್ಟ್ ಇರ್ಲಾರ್ದ, 25 ವರ್ಷ ಕಾಂಟ್ಯಾಕ್ಟ್ ಇರ್ಲಾರ್ದವರು ಇವಾಗ ಕಾಂಟ್ಯಾಕ್ಟ್ ಆಗಿ ಅಂದ್ರೆ ಎಷ್ಟು ಖುಷಿ ಆಗತ್ತಲ್ಲ, ಅದನ್ನ ಅನುಭವಿಸಿದವರಿಗೆ ಗೊತ್ತಾ ಎಷ್ಟು ಖುಷಿ ಆಗತ್ತಂತೇಳಿ. ಅವಾಗೆಲ್ಲ ನಾವು ಸಣ್ಣರಿದ್ದಾಗ ಎಷ್ಟು ಜಗಳಾಡ್ತಿದ್ವಿ, ಎಷ್ಟು ಸ್ಕೂಲ್ ಒಳಗೆ ಯಾವುದಕ್ಕೆಲ್ಲಾನು ಜಗಳಾಡ್ತಿದ್ವಿ. ಒಂದೇನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದ್ರೂ ಜಗಳ ಸ್ಟಾರ್ಟ್ ಮಾಡ್ತಿದ್ವಿ. ಹಂಗ ಒಬ್ರಿಗೊಬ್ರು ಪೇರ್ ಇಸ್ಕೊಂಡ್ ಬರೀದು ಎಷ್ಟು ಚಂದ ಇತ್ತಲ್ಲ ಅವಾಗೆಲ್ಲ. ಇವಾಗ ಅದ್ ನೆನೆಸ್ಕೊಂಡ್ರ ಇವಾಗಿನ ಮಕ್ಳುನು ಹಂಗಿರಂಗಿಲ್ಲ. ಹಂಗ ಅಷ್ಟು ಖುಷಿ ಆಕೈತಿ ನನಗೆ ಅವಾಗಿನ ನೆನೆಸ್ಕೊಂಡ್ರ. ನಾವೊಂಥರ ಹೆಂಗಂದ್ರ 90s kids ಭಾಳ ಲಕ್ಕಿ ಕಿಡ್ಸ್ ನಾವು. ಯಾಕಂದ್ರ ಅವಾಗಿಂದು 90s ಒಳಗಿಂದನು ಅನುಭವಿಸಿವಿ, ಇವಾಗನು ಪ್ರೆಸೆಂಟ್ ಅನುಭವ್ಸಕತ್ತೀವಿ. ಯಾಕಂದ್ರ ನಾವು ಇವಾಗನು ಮತ್ತೆ ಹೊಳ್ಳಿ ವಾಪಸ್ ಎಲ್ಲಾ ಫ್ರೆಂಡ್ ಸರ್ಕಲ್ ಸಿಕ್ಕಾಗ ಇನ್ನೂ ಖುಷಿ ಆಕತಿ. ನಮ್ಮ ಮಕ್ಳು ಈಗಿನವ್ರು ಹೆಂಗಂದ್ರ, ಈಗ ಫೋನ್ ಹುಟ್ಟಿದಿಂದ ನಮ್ಮ ಮಕ್ಳು ಹುಟ್ಟ್ಯಾರಲ್ಲ, ಹಂಗಾಗಿ ಅವ್ರ ಫೋನ್ ಒಳಗೆ ಎಲ್ಲಾನು ಕಾಂಟ್ಯಾಕ್ಟ್ ಇರ್ತಾರ. ನಮಗ ಹೆಂಗಂದ್ರ 25 ವರ್ಷ ಕಾಂಟ್ಯಾಕ್ಟ್ ಇಲ್ದವ್ರು ಇವಾಗ ಕಾಂಟ್ಯಾಕ್ಟ್ ಆಗ್ಯಾರ ಅಂದ್ರೆ ಎಷ್ಟು ಖುಷಿ ಆಕತ್ತಲ್ಲ. ಈಗ ಒಂದು ರೀಸೆಂಟಾಗಿ ಒಂದು 2 ವರ್ಷ ಆದ ಕಾಂಟ್ಯಾಕ್ಟ್ ಆಗಿ ನಾವೆಲ್ಲರೂ. ಅದ್ರೊಳಗನು ರೀಸೆಂಟಾಗಿ ಇನ್ನೊಬ್ಬ ಕಾಂಟ್ಯಾಕ್ಟ್ ಆಗ್ಯಾಳು. ಆಕಿಗೆ ಗೆಟ್ ಟುಗೆದರ್ಗೂ ಸಿಕ್ಕಿದ್ದಿಲ್ಲ ಅಂತ ಆಕಿ. ಈಗ ಯಾರಿಗೆ ಮತ್ತೆ ನಂಬರ್ ಸಿಕ್ಕ ನಮಗೂ ಸಿಕ್ಕಾಳಾಕಿ, ಸವಿತಾ ಸಾರ್ವಾಡ ಅಂತ ಹೇಳಿ. ಭಾಳ ಖುಷಿ ಆಕತ್ತಿದೆಲ್ಲ ನನಗೆ ನೋಡಾಕತ್ತಿದ್ರ. ಒಂದು ಸಂಸಾರದ ಪ್ರಪಂಚ ಒಂದ್ ಕಡೆ ಖುಷಿ ಕೊಟ್ರ, ಸ್ನೇಹದ ಪ್ರಪಂಚ ಇನ್ನೊಂದ್ ಕಡೆ ಎಷ್ಟು ಖುಷಿ ಕೊಡ್ತೈತಿ.
ಈಕಿ ಎಲ್ಲೋ ಡ್ರೆಸ್ ಹಾಕ್ಯಾಳ, ಈಕಿ ವಾಣಿಶ್ರೀ ಅಂತ ಹೇಳಿ. ಆಕಿ ನಂಗೆ ಕಡೆವರೆಗೂ 10thವರೆಗೂ ಇದ್ಲಕಿ ನನ್ನ ಜೊತೆ. ಈಗ ಫಿಫ್ತ್ಕ ಫೋರ್ತಕ್ಕೆ ಹೋದವ್ರು ಅವ್ರಿಬ್ರು. ಬ್ಲ್ಯಾಕ್ ಸ್ಯಾರಿ ಹಾಕೊಂಡವಳು ಮತ್ತು ರಾಣಿ ಕಲರ್ ಸ್ಯಾರಿ ಹಾಕೊಂಡಾಳಲ್ಲ ಅವ್ರಿಬ್ರು. ಫಿಫ್ತ್ ಅಥವಾ ಫೋರ್ತಕ್ಕೇನೋ ಹೋಗ್ಯಾರ ಅವರು. ಅವರೆಲ್ಲ ನಮಗೆ ಸಿಕ್ಕಿರ್ಲಿಲ್ಲ. ಸವಿತಾ ಅಂತರೂ ಈ ಸಲ ಸಿಕ್ಕಾಳ ನನಗೆ. ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು. ಆಕಿ ಭಾಳ ಅಂದ್ರೆ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ಲ ಆಕಿ ಅಂತರೂ. ಯಾಕಂದ್ರೆ ಆಕಿಗೆ ಒಂಥರ ಹೆಂಗಂದ್ರ ಯಾರಂದ್ರೆ ಯಾರೂ ಒಬ್ರು ಕಾಂಟ್ಯಾಕ್ಟ್ ಒಳಗೆ ಇರ್ಲಿಲ್ಲ ಅಂತ ಆಕಿಗೆ. ರೀಸೆಂಟಾಗಿ ಯಾರಿಗೆ ಕಾಂಟ್ಯಾಕ್ಟ್ ಸಿಕ್ಕಾಳಕಿ, ಹಂಗೆ ಸಿಕ್ಕ್ರುಪ್ಲೇನ ನಮಗೆ ನಂಬರ್ ಸಿಕ್ತು. ಹಂಗಾಗಿ ನಾವು ಮಾತಾಡಿದ್ವಿ. ಇದು ಫಸ್ಟ್ ಟೈಮ್ ಆಕಿ ಸೇರಿರೋದು ನಮ್ಮ ಜೊತೆ. ಇದು ಸೆಕೆಂಡ್ ಟೈಮ್ ನಾವು ಸೇರಿರೋದು. ಒಂದ್ಸಲ ನಾವು ಫಸ್ಟ್ ಟೈಮ್ ಯಾರ್ದೋ ಮನೆಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಸೇರಿದ್ವಿ. ಹಂಗೆ ಎರಡನೇದಕ್ಕೆ ನಮ್ಮ ಈ ರಾಣಿ ಕಲರ್ ಸ್ಯಾರಿ ಹಾಕೊಂಡಾಳ ರೂಪಾ ಅಂಥೇಳಿ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಕರೆದಿದ್ಲು. ಎರಡನೇ ಸಲ ಅಲ್ಲಿ ಹೋಗಿದ್ವಿ. ಮೂರನೇ ಸಲ ಈಗ ನಾವು ಸಿಕ್ಕಿರೋದು. ಗೃಹ ಪ್ರವೇಶಕ್ಕೂ ಇಬ್ಬರ ಹೋಗಿದ್ವಿ ನಾವು, ಹಾಗೂ ಯಾರಿಗೂ ಬರೋಕ್ಕಾಗಿರ್ಲಿಲ್ಲ. ಇವಾಗೂ ಇನ್ನಿಬ್ರು ಬರಬೇಕಾಗಿತ್ತು, ಸುನೀತಾ ವಿದ್ಯಾ ಅಂಥೇಳಿ, ಅವ್ರಿಗೆ ಬರೋಕ್ಕಾಗಲಿಲ್ಲ. ಒಬ್ಬರಿಗೆ ಮಗಂದು ಎಕ್ಸಾಮ್ ಇತ್ತು, ಒಬ್ಬಾಕಿಗೆ ಮನ್ಯಾಗ ಏನೋ ಪ್ರಾಬ್ಲಮ್ ಆಗಿ ವಿದ್ಯಾ ಬರಲಿಲ್ಲ, ಆಕಿ ಬೀದರ್ಕದಾಳಕಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಂಗೆ, ಏನೂ ಹೇಳಕ್ಕಾಗವಲ್ಲ, ಅಷ್ಟು ಖುಷಿ ಆಗಿಬಿಟ್ಟಿತ್ತು ಎಲ್ಲರೂ ಸೇರಿದ್ ನಾವು. ಇದನ್ನ ಯಾರ ಕ್ಯಾಮ್ರಾ ನಾ ಫೋನ್ ಇಟ್ಕೊಂಡ ತಕ್ಷಣ ಯಾರು ಬ್ಯಾಡ ಬ್ಯಾಡ ಅಂದ್ರೆ ನಾ ವಿಡಿಯೋ ಮಾಡಕ್ ಹೋಗಂಗಿಲ್ಲ. ಯಾರಿಗಿ ಹಂಗೇನೂ ಅನ್ನಿಸ್ಲಿಲ್ಲ, ಎಲ್ಲರೂ ಕಂಫರ್ಟೇಬಲ್ ಆಗೇ ಇದ್ರು. ನಾ ಏನು ವಿಡಿಯೋ ಮಾಡ್ಕೊಂಡ್ರು ಏನು ತಲೆ ಕೆಡಿಸ್ಕೊಲಿಲ್ಲ, ಎಲ್ಲರೂ ಭಾಳ ಚಂದ ನನಗೆ ಕಂಫರ್ಟೇಬಲ್ ಮಾಡಿದ್ರು. ಭಾಳ ಖುಷಿ ಆತು ನನಗೆ ಈ ವಿಡಿಯೋ ಮಾಡೋದ್ರಿಂದನು. ಇದು ಯಾವಾಗ ತೆಗೆದು ನೋಡಿದ್ರು ನನ್ನ ಮೆಮ್ರೀಸ್ ಒಳಗೆ ಇರ್ತೈತಿ, ನನ್ನ ಯೂಟ್ಯೂಬ್ ಚಾನಲ್ ಅನ್ನೋ ಬುಕ್ ಒಳಗೆ ಯಾವಾಗಿದ್ರೂ ಇರ್ತೈತಿ ಇದು. ಎಷ್ಟು ಖುಷಿ ಆಗತ್ತಲ್ಲ ಈ ಥರ ನಿಮ್ಗೂ ಚೈಲ್ಡ್ಹುಡ್ ಫ್ರೆಂಡ್ ಯಾರಾದ್ರೂ ಸಿಕ್ಕರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಭಾಳ ಖುಷಿ ಆಯ್ತು. ಈ ಉಡದಟ್ಟಿ ಮಾಡ್ಕೊಳ್ಳೋಗರ್ಲ ಈಕೆ ಭಾಳ ಕ್ಯೂಟ್ ಕ್ಯೂಟ್ ಆಗ್ಯದಳು. ಆಕಿ ಡ್ರೆಸ್ನು ಭಾಳ ಚಂದಾಗಿತ್ತು, ರೆಡ್ ರೆಡ್ ಸ್ಯಾರಿ ಭಾಳ ಚಂದಾಗಿತ್ತು, ಆಕಿ ಡ್ರೆಸ್ಅಪ್ ಭಾಳ ಚಂದಾಗಿತ್ತು. ಒಂಥರ ಏಂಜಲ್ ಥರನ ಇದ್ಲು, ಅಷ್ಟು ಚಂದಾಗಿತ್ತು ಆಕಿಗೆ. ಅವ್ರ ಮಮ್ಮಿ ಹೆಂಗದಾಳ ಹಂಗನ ಹುಟ್ಟ್ಯಾಳ ಆಕಿನೂ, ಸೇಮ್ ಜೆರಾಕ್ಸ್. ಅಷ್ಟು ಚಂದಾಗಿತ್ತು ಆಕಿ ರೆಡ್ ಸ್ಯಾರಿ ಮಾತ್ರ. ಆಕಿ ಜೊತೆ ಎಲ್ಲರೂ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಆಮೇಲೆ ಇವ್ರ ತಮ್ಮಂತ್ರು ಅದಾನವ, ನೆಕ್ಸ್ಟ್ ಲೆವೆಲ್ ಅದಾನವ. ಪೋಸ್ ಕೊಡಕಂತ್ರು ಫುಲ್ ಯಾರ ಫೋಟೋ ತೆಗಿತು ಅಂದ್ರೆ ಸಾಕು ಈ ಅಂತೇಳಿ ನಕ್ ಬಿಡವ, ಅಷ್ಟು ಚಂದ. ಭಾಳ ಖುಷಿ ಇತ್ತು. ಇವ್ರು ಅಜ್ಜಾರನ್ನ ಕರ್ಸಿದ್ರು ಒಬ್ರು. ಅಜ್ಜಾರು ಭಾಳ ಚಂದ ಸಂಸ್ಕಾರ ಬಗ್ಗೆ ಮಾತಾಡಿದ್ರು, ಮಕ್ಕಳ ಸಂಸ್ಕಾರ ಕೊಡೋ ಬಗ್ಗೆ ಮಾತಾಡಿದ್ರು. ನೀವು ಕೇಳಿಸ್ಕೊರಿ. ಕೆಲವೊಂದು ಕ್ಲಿಪ್ಪಿಂಗ್ ನಾನು ಹಾಕಿನಿ, ಯಾಕಂದ್ರ ಜಾಸ್ತಿ ಹಾಕಕ್ಕಾಗಂಗಿಲ್ಲಲ್ಲ, ವಿಡಿಯೋ ಭಾಳ ಲಾಂಗ್ ಆಕತಿ. ಭಾಳ ಖುಷಿ ಆಯ್ತು. ಈಕಿ ಸಂಗೀತ ಅಂತ ಹೇಳಿ ಈಕಿ ಮಗಳದನ್ನ ಈಗ ಉಡದಟ್ಟಿ ಫಂಕ್ಷನ್, ಸನ್ನಿಧಿ ಮತ್ತು ಚಿನ್ಮಯ ಸೂರ್ಯ ಅಂತ ಹೇಳಿ ಇಬ್ಬರು ಮಕ್ಳು, ಈಕಿಗೂ ಒಂದು ಗಂಡು ಒಂದು ಹೆಣ್ಣು.
ಭಾಳ ಖುಷಿ ಆಯ್ತು. ಎಷ್ಟು ಸಲ ಖುಷಿ ಆಯ್ತು ಖುಷಿ ಆಯ್ತು ಅಂತ ಹೇಳಿ ಹೇಳಾಕತ್ತೀನಿ. ಇದು ಅವ್ರ ಮನೆ, ಸಂಗೀತಾರ ಮನೆ ಇದು. ಅವ್ರ ಮನೆಗೆ ಹೋಗಿ ಬಂದಿವಿ, ಅಲ್ಲೇ ನಾನು ಸ್ವಲ್ಪ ಸಮೀಪದಾಗ ಐತಿ. ಮನೆಗೆ ಹೋಗೇನ ಮತ್ತು ವಾಪಸ್ ಫಂಕ್ಷನ್ಗೆ ಜಾಯ್ನ್ ಆದ್ವಿ. ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ಯಾರ ನೋಡ್ತಿದ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಗೆ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಇಷ್ಟು ಸಪೋರ್ಟ್ ಮಾಡ್ರಿ. ಈ ಖುಷಿಗೆ ಏನು ನಂಗೆ ಮಾತಾಡ ಬರುವಲ್ಲು, ಏನು ಹೇಳ್ಬೇಕಂತ ಹೇಳಿ ಅಷ್ಟು ಖುಷಿಯಾಗಿತ್ತು ನಂಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇನ್ನು ಕೆಲವೊಬ್ರು ಫ್ರೆಂಡ್ಸ್ ಸಿಕ್ಕಿಲ್ಲ, ಎಲ್ಲಾರು ಹಿಂಗೆ ಯಾವಾಗಾರು ನಾವು ಹಿಂಗೆ ಸೇರೋಂಗಾಗ್ಲಿ. ಒಂಥರ ಏನೋ ಅಂದ್ರೆ ಸಂಸಾರ ಸಂತೆ ಬಿಟ್ಟ ಒಂದು ಸ್ನೇಹದ ಸಂತೆಗೆ ಹೋದಂಗಾಗಿರ್ತೈತೆ ಒಂದೊಂದ್ಸಲ. ಇದು ಬೇಕು, ಸ್ವಲ್ಪ ಅದು ಬೇಕು ಚೇಂಜಸ್. ವರ್ಷವೆಲ್ಲ ನಾವೇನು ಸಂಸಾರ ಸಂತಿ ಮಾಡಿರ್ತೀವಿ, ಯಾವಾಗಾರ ಒಂದು ಈ ಥರ ಸ್ನೇಹದ ಸಂತೆ ಸಿಕ್ಕಾಗ ಎಷ್ಟು ಖುಷಿ ಆಗುತ್ತಲ್ಲ. ಹಂಗಾರು ಒಂಚೂರು ಮನೆ ತೋರ್ಸಾಕ್ತೀನಿ ನಿಮ್ಗೆ, ಮನಿನೂ ನೋಡ್ಕೊಂಡ್ಬಿಡ್ರಿ. ಜಲ್ದಿ ಜಲ್ದಿ ಫಾಸ್ಟಾಗಿ ತೋರ್ಸಿನಿ. ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡಕ್ಕೆ ಹೋಗಿದ್ವಿ, ಅಲ್ಲೇ ನೀರು ಕುಡ್ದು ಬರ್ಬೇಕಂತೇಳಿ ಮನೆಗೆ ಹೋಗಿದ್ವಿ. ಹಂಗನೂ ಮನೆ ನಿಮಗೆ ಶೇರ್ ಮಾಡೀನಿ. ಇದು 2 BHK ಮನೆ ಐತಿ. ಹಂಗ ಮ್ಯಾಲ ಎರಡು ಫ್ಲೋರ್ದ ಮ್ಯಾಲನು.
ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಲ್ಲಿ ಇವತ್ತು ಹುಲ್ಕುಂದ ಗ್ರಾಮದ ಎಲ್ಲ ಸಮಸ್ತ ಬಾಂಧವರು ಇಲ್ಲಿ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ದೊಡ್ಡಲಿಂಗನವರ ಕುಟುಂಬದ ಪರಿವಾರದವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಎಲ್ಲ ಬಳಗದ ತಾಯಂದಿರು, ಸಹೋದರರು ಎಲ್ಲರೂ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಇದರೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ವಚನ ಪ್ರಾರ್ಥನೆ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ, ನಡೆಯಲ್ಲ ಸದಾಚಾರ ನುಡಿಯಲ್ಲ ಶಿವಾಗಮ, ನಡೆಯಲ್ಲ ಸದಾಚಾರ ನುಡಿಯಲ್ಲ ಶಿವಾಗಮ, ನಿತ್ಯ ಶುದ್ಧವಾದವರ ಎನಗೊಮ್ಮೆ ತೋರ, ನಿತ್ಯ ಶುದ್ಧವಾದವರ ಎನಗೊಮ್ಮೆ ತೋರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ. ಕತ್ತಲೆಯ ಮೆಟ್ಟಿ ತಳವೆಳಗಾಗಿ, ಕತ್ತಲೆಯ ಮೆಟ್ಟಿ ತಳವೆಳಗಾಗಿ, ಹೊರ ಒಳಗೊಂದಾಗಿ ನಿಂದ ನಿಮ್ಮ ಶರಣರ, ಹೊರ ಒಳಗೊಂದಾಗಿ ನಿಂದ ನಿಮ್ಮ ಶರಣರ, ಎನಗೊಮ್ಮೆ ತೋರ ಚನ್ನ ಮಲ್ಲಿಕಾರ್ಜುನ, ಎನಗೊಮ್ಮೆ ತೋರ ಚನ್ನ ಮಲ್ಲಿಕಾರ್ಜುನ, ಎನಗೊಮ್ಮೆ ತೋರ ಚನ್ನ ಮಲ್ಲಿಕಾರ್ಜುನ, ಎನಗೊಮ್ಮೆ ತೋರ ಚನ್ನ ಮಲ್ಲಿಕಾರ್ಜುನ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ. ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ.
ಮಾಡ್ತದಂದ್ರೆ ಹೊಟ್ಟೆಗಿರ್ಬೇಕಾರ ಆ ಹೆಣ್ಮಕ್ಳು ಯಾವಾಗ್ಲೂ ಮೊಬೈಲ್ ಉಪಯೋಗ ಮಾಡ್ತಾವ. ನೀವು ಹಿಂದಿನ ಕಾಲದಲ್ಲಿ ಕುಬಸ ಮಾಡಿಸ್ಕೊಳಕ್ ಎಲ್ಲರೂ ಮನೆ ಮನೆ ಹೋಗ್ತಿದ್ರು, ಎಲ್ಲರೂ ನಮ್ಮವ್ರು ಅನ್ನುವಂತ ಭಾವನೆ ಬರ್ಲಿ ಅನ್ನೋ ಸಂಬಂಧ ಹೋಗ್ತಿದ್ರು. ಇದು ಸಂಸ್ಕಾರ ಇದು. ಆಮೇಲೆ ಕೊನೆಗೆ ಆ ಮಗು ಹುಟ್ಟಿದ ದಿವ್ಸನೇ ಲಿಂಗ ಕಟ್ತಾರೆ, ಗೊತ್ತಲ್ಲ ನಿಮ್ಗೆಲ್ಲ? ಆಲ್ಮೋಸ್ಟ್ ನೀವೆಲ್ಲ ಲಿಂಗಾಯತರ ಇದ್ದೀರಿ ಇಲ್ಲೆಲ್ಲ. ಮಗು ಹುಟ್ಟಿದ ದಿನನ ನಿಮ್ಮನ್ನ ಕರ್ಕೊಂಬಂದು ಸ್ವಾಮಿಗಳು ಕರ್ಕೊಂಬಂದು ಆ ಮಗುವಿಗೆ ಲಿಂಗ ಕಟ್ತಾರೆ. ಅಂದ್ರೆ ಸಂಸ್ಕಾರ ಮೊದಲು ಹುಟ್ಟಕ್ಕಿಂತ ಮೊದಲು, ಆಮೇಲೆ ಹುಟ್ಟಿದ ಮೇಲೆ, ಆಮೇಲೆ ಆ ಮಗು 8-10 ವರ್ಷ ಆದ್ಮೇಲೆ ಒಂದ್ ಸ್ವಲ್ಪ ದೊಡ್ಡವಾದಂದ್ರೆ ಮತ್ತೊಂದ್ಸರಿ ಅವ್ರಿಗೆ ಲಿಂಗಧಾರಣೆ ಮಾಡಿಸ್ತಾರೆ. ಅಷ್ಟೇ ಅಲ್ಲ, ಲಗ್ನ ಮಾಡಕ್ ಮೊದಲು ಅವ್ನ ಕೊಳ್ಳಿಗೆ ಏನಾಗ್ತಾರ, ಲಿಂಗದ ಕಾಯಿ ಹಾಕಿನೇ ಮುಂದಿನ ಕೆಲಸ ಮಾಡಿಸ್ತಾರ. ಅಷ್ಟೇ ಅಲ್ಲ, ಹೆಣ್ಮಕ್ಳಿಗೆ ದೊಡ್ಡವರಾದ ತಕ್ಷಣ ಲಿಂಗಧಾರಣೆ ಮಾಡಿಸ್ತಾರ. ಗೊತ್ತಾಯ್ತು ನಿಮ್ಗೆಲ್ಲ? ಇದೆಲ್ಲವನ್ನು ಮರ್ತೀವಿ, ಗೊಳೋ ಅಂತ ಹೇಳ್ತೀವಿ, ನಮ್ಮ ಮಕ್ಕಳು ನಮ್ಮ ನೋಡುವಾರ್ರಿ, ನಮ್ಮ ಮಾತ್ ಕೇಳಬಾರ್ರಿ. ಯಾಕೆ ಕೇಳಂಗಿಲ್ಲ ಅಂದ್ರೆ ಅವ್ರಿಗೆ ನೀವು ಸರಿಯಾಗಿ ಏನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಅವಕ್ಕೆಲ್ಲ ಸರಿಯಾಗಿ ತಿಳುವಳಿಕೆ ಕೊಡಂಗಿಲ್ಲ. ಬರೇ ಸಾಲಿ ಕಲ್ಸೋದು ಕಲ್ಸೋದು ಕಲ್ಸೋದು. ಎಲ್ಲರೂ ಒಮ್ಮೆ ಓಡ್ ಹೋದ್ಮೇಲೆ ಅಯ್ಯೋ ಮಗಳು ಹೋದಡೆ ತಳ್ಕೋತ ಬಂದ್ ನಮ್ಮ ಮುಂದೆ ಕುಂದಿರ್ತಾರ. ಮತ್ತ ಅವ್ರ ಒಂದ್ ದಿನ ಮಠಕ್ಕೆ ಕರ್ಕೊಂಡ್ ಬಂದಿರಂಗಿಲ್ಲ, ಒಂದಿನ ಗುರುಗಳ ಹತ್ರ ಏನು ಕಲಿಸಿರಂಗಿಲ್ಲ, ಶಾಸ್ತ್ರ ಗೊತ್ತಿರಂಗಿಲ್ಲ, ಸಂಸ್ಕಾರ ಗೊತ್ತಿರಂಗಿಲ್ಲ.
ನಾನ್ ದಾನ್ ಶೆಟ್ಟಿ ಅವ್ರ ಹತ್ರ ಬಹಳ ಖುಷಿ ಪಟ್ಟದ್ದೇನಂದ್ರೆ, ಈ ಪ್ರವಚನ ಮುಗಿದ್ಮೇಲೆ ನನ್ನ ಹತ್ರ ಒಂದ್ಸರಿ ಬಂದು ಹೋದ್ರು, ಸ್ವಾಮೀಜಿ ನಿಮ್ ಮಠ ನೋಡ್ಬೇಕು ಅಂತ ಹೇಳಿ ಅವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡ್ ಬಂದು ತಮ್ಮ ಮೊಮ್ಮಕ್ಕಳು ಕರ್ಕೊಂಡ್ ಬಂದು. ನಂಗೆ ಇನ್ನೊಂದ್ ಭಾರಿ ಖುಷಿ ಏನಂದ್ರೆ, ನಮ್ಮ ಬಸವೇಶ್ವರ ಬ್ಯಾಂಕಿನಲ್ಲಿ ಕೆಲಸ ಮಾಡೋದ್ ನಮ್ ಸರ್ ಬಂದಾರ. ಅವರು ನಮಸ್ಕಾರ ಮಾಡಿ ಅಲ್ಲಿ ಏನಂದ್ರು, ಅಪ್ಪಾರ ನೀವು ಹೇಳಿದ್ದೆಲ್ಲ ನಮಗ್ ನೆನಪೈತಿ ಇಲ್ಲ ಗೊತ್ತಿಲ್ಲ, ಆದ್ರೆ ನೀವು ಕೊಟ್ಟಿದ್ದು ಏನ್ ಐತಲ್ಲ ಕೊಳಗ್, ನನ್ ಕೊಳಗ್ ಏನಾದ್ರು ರುದ್ರಾಕ್ಷ ಐತ್ ನೋಡ್ರಿ ಅಪ್ಪಳ ಅಂತ ತೋರಿಸಿದಾಗ ನನಗನ್ನಿಸ್ತು ನಾ ಸ್ವಾಮಿ ಆಗಿದ್ದಕ್ಕೂ ಸಾರ್ಥಕ ಆತಪ್ಪ, ಬಾಗಲಕೋಟೆಗೆ ಬಂದದಕ್ಕೂ ನಾ ಸಾರ್ಥಕ ಆಯ್ತಪ್ಪ. ಯಾಕಂದ್ರೆ ತೀರ ಮಾಡುವಂಗ ಅವ್ರಿಗೆ ಸಂಸ್ಕಾರ ಕೊಡ್ರೆ. ಇದು ಲಾಸ್ಟ್ ಮಾತು, ಇದು ಮತ್ತೆ ಹೆಚ್ಚಿಗೆ ಏನು ಹೇಳುವಂತದಲ್ಲ. ಅಟ್ಲೀಸ್ಟ್ ನಿಮ್ದ ಒಂದು ಫೋಟೋ ಹಾಕಿ ವರ್ಷಕ್ಕೊಮ್ಮೆ ಯಾರು ಜಂಗಮರಿಗೆ ನಾಲ್ಕು ಮಂದಿಗೆ ಊಟ ಮಾಡಿಸುವಂತ ಬುದ್ಧಿ ಕಲಿಸುವಷ್ಟರ ಮಟ್ಟಿಗೆ ಯಾರ ಸಂಸ್ಕಾರ ಕೊಡ್ರಿ ಅನ್ನುವಂತ ಮಾತನ್ನ ಹೇಳ್ತಿರ್ತೀವಿ. ಇವತ್ತು ಉಡದಟ್ಟಿ ಕಾರ್ಯಕ್ರಮ ಇದು ಒಂದು ಸಂಸ್ಕಾರವೇ. ಇದು ಉಡದಟ್ಟಿ ಆಕ್ಚುಲಿ ಅದು ಉಡು ದಾಟೋದು, ಹುಟ್ಟು ದಾಟೋದು ಅಂತ. ಆ ಮಗುವಿಗೆ ಎಲ್ಲಿವರೆಗೂ ಸೀರೆ ಉಡಿಸಿರಂಗೆ ಇಲ್ಲ, ಸಣ್ಣ ಮಗು ಇರ್ತಾಳಾಕಿ. ಇದ್ರ ಹಿಂದೆ ನಮ್ಮ ಹಿರಿಯರ್ ಎಷ್ಟು ಶಾನ್ಯಾರ ಅಂದ್ರೆ, ಆಕ್ಚುಲಿ ಇದನ್ನ ಎಂಗೇಜ್ ಮಾಡಿದಂಗ ಅಂತಾರ ನಮ್ ಕಡೆ ಹಳ್ಳ್ಯಾಗ, ಈ ಹುಡುಗಿನ ನಾವ್ ಮಾಡ್ಕೋತೀವಿ ಅಂತ. ಇದನ್ನ ಗಂಡ ಆಯಿ ಮುದ್ದೆ ಮಾಡಂಗಿಲ್ರಿ. ಇದನ್ನ ಯಾರು ಮಾಡ್ತಾರೆ ಉಡದಟ್ಟಿ?
ಚೆನ್ನಾಗಿ ಮತ್ತೆ.
ಮಾವುಗಳು, ಸೋದರ ಮಾವಾಗವರು ಅಥವಾ ಆಯಿ ಮುತ್ತೆ, ತಾಯಿಯ ತಂದೆ ತಾಯಿ ಮಾಡ್ತಾರೆ. ಯಾಕಂದ್ರೆ ಈಗ ಸೀರೆ ಕೊಡಾಕತ್ತೀವಿ ಫಸ್ಟ್ನೇದ, ನೆಕ್ಸ್ಟ್ ಲಗ್ನದಾಗ ಸೀರೆ ಕೊಡ್ತೀವ, ಇದು ನಾವು ಬುಕ್ ಮಾಡಿದೀವಿ ಅಂತ, ಇದನ್ನ ಬುಕ್ ಮಾಡ್ಕೊಂಡಂಗಂತ. ಅಂದ್ರೆ ಅವ್ರು ಕೊಡೋದು ಬಿಡೋದು ಆಗೋದು ಬಿಡೋದು ಮುಂದೆ. ಆದ್ರೆ ಆ ಸಂಸ್ಕಾರ ಬಲ ಐತಲ್ಲ. ಹಿಂದಿನ ಕಾಲದಲ್ಲಿ ಹೆಂಗಿರ್ತಿತ್ತು ಅಂದ್ರೆ ಅಡ್ಜಸ್ಟ್ ಅವ್ರ ಮೊಮ್ಮಗಳು ಮಾಡ್ಕೊಂಡ್ಬಿಡ್ತಿದ್ರು. ಈಗ ನಾವು ಎಲ್ಲೋ ದೂರಿಂದ ಹೆಣ್ಮಗಳು ಮಾಡ್ಕೊಂಡ್ ಬರ್ತೀವಿ, ಯಾಕೆ ಒಂದ್ ಕಪ್ ಚಾ ಕೊಡಂಗಿಲ್ಲ, ಒಂದ್ ಊಟಕ್ಕಂತ ಕೊಡಂಗಿಲ್ಲ, ಮಾತಾಡ್ಸಂಗಿಲ್ಲ ಸೊಸೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಅಂದ್ರೆ ಇಲ್ಲೇ ಒಳಗೊಳಗ ಮಾಡ್ಕೊಳ್ಳೋದು, ಮನೆ ಮಂದಿಗೆಲ್ಲ ಮಾಡ್ಕೊಳ್ಳೋದು. ಅವರು ನಿಮ್ಮ ಆಯಿ ಮುಂದೆ ಅದಾರ ಸುಮ್ ಮಾಡ್ಕೊಂಡು ಹೋಗಂತ ಅವ್ರು ಹೇಳ್ತಿದ್ರು. ಹಂಗ ಮಕ್ಕಳಿಗೆ ಸಂಸ್ಕಾರ ಕೊಡುವಂತ ಕೆಲಸ ಇದು. ಉಡದಟ್ಟಿ ಮೊದಲಿಗೆ ಸೀರೆ ಉಡಿಸ್ತಾರೆ. ಆ ಸೀರೆ ಅವ್ರ ಜೀವನದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಕೆಗೆ ಆಶೀರ್ವಾದ ಆಗಿರ್ಲಿ ಅನ್ನೋ ಕಾರಣಕ್ಕಾಗಿ ಅವ್ರ ಆಯಿ ಮತ್ತೆ ಕೊಡ್ಸಿರ್ತಾರ. ನಮ್ಗೆ ಗೊತ್ತು ಬಹಳ ಖುಷಿ ಆಗಿದ್ದು ಏನಂತಂದ್ರೆ, ಅವ್ರ ಒರಿಜಿನಲ್ ಮತ್ತೆ ಅಂತೀರ ಏನಂತೀರ ಅವ್ರ ಗಂಡ ಮತ್ತೆ ತಂದೆ ಚಿನ್ಮಯನ ಅಜ್ಜ ಅವ್ರು ಎಷ್ಟು ಖುಷಿಯಿಂದ ಬಂದಾರ ಅಂದ್ರ, ಅವ್ರು ನೋಡಿದ್ದೆ ನಾ ಫಸ್ಟ್, ಅವ್ರು ಎಷ್ಟು ಖುಷಿಯಿಂದ ಬಂದಾರ. ಹಾ, ಇಲ್ಲಿ ಬಂದಾರ ನೋಡ್ರಿ, ಒಂದ್ಸರಿ ನೋಡ್ಬಿಡ್ರಿ ಅವ್ರನ್ನೆಲ್ಲ. ಹಾ, ನೀವೆಲ್ಲ ನೋಡಿರ್ತೀರಿ ಬಂಧುಗಳ ಕರೆ. ಆದ್ರ ಅವ್ರು ಬಂದಾರಲ್ಲ, ಅವ್ರ ಕೈಯಾಗಿಂದ ಚೀಲ ಇಡವರ. ನಾನಂದೆ ಯಾಕೆ ಇಡಬರ್ರಿ ಅವ್ರು ಮುಂಜಾನೆ ನೋಡಾಕತ್ತೀನಿ, ಕೈಯಾಗಿನ ಬಗಲಾಗಿನ ಚೀಲ ಒಟ್ಟ ತೆಗಿಯವರ, ನಾನು ಯಾಕೆ ತೆಗಿಯವರ ಅಂತ ಅಲ್ಲಿ ಮನ್ಯಾಗ ಕೂತಾಗ ವಿಚಾರ ಮಾಡ್ಲಾಗಿ ನಿಮ್ಗೆ ಆಶ್ಚರ್ಯ ಇರ್ಬೇಕು. ಮೊಮ್ಮಕ್ಳ ಮ್ಯಾಗ ಅಜ್ಜ ಅಜ್ಜಿ ಎಷ್ಟು ಪ್ರೀತಿ ಇರ್ತಾರಂದ್ರಿ, ಅವ್ರು 8 ತೊಲಿ ಬಂಗಾರದೊಂದು ಇದನ್ನ ಸರ ಮಾಡ್ಸ್ಕೊಂಡ್ ಬಂದ್ಬಿಟ್ರ ನಮ್ಮ ಮೊಮ್ಮಗಳಿಗೆ. ನಾ ಅಂದೆ, ಏನ್ ಪುಣ್ಯವಂತಲದಾಳಪ್ಪ ಆಕಿ. ನಾನು ಅದೆಲ್ಲ ಸೋಗಿ ಆಕಿ ಸೋಗ್ಲಾಡ ಸೋಗಿ ಅಂತ ಕರಿತಿರ್ತೇನೆ. ಭಾರಿ ಸೋಗ್ ಮಾಡ್ತಾಳ ಆಕಿ. ಅಂದ್ರೆ ಭಾರಿ ಆಕ್ಟಿವ್ ಆಗಿರುವಂತ ಹುಡುಗಿ. ನನ್ಗನಿಸ್ತು ನೋಡಿ, ಇಂಥ ಅಜ್ಜನ್ ಪಡ್ಕೊಂಡಿರುವಂತ ಮೊಮ್ಮಗಳೇ ಧನ್ಯಳು ಅನ್ನೋದು ಒಂದನೇದು. ಎರಡನೇದು, ಇಂಥ ಮೊಮ್ಮಗಳನ್ನು ಪಡ್ಕೊಂಡಿರುವಂತ ಅಜ್ಜ ಅಜ್ಜಿನೇ ಧನ್ಯರು ಅನ್ನೋದು ಅವ್ರ. ಅಂದ್ರೆ ಒಬ್ರಿಗೊಬ್ರಿಗೆ ಅವರು ಧನ್ಯರು ಅನ್ನುವಂತ ಭಾವ. ಈ ಜಗತ್ತಿನೊಳಗೆ ಬಂಗಾರ, ಬೆಳ್ಳಿ, ಆಸ್ತಿ, ಅಂತಸ್ತು ಎಲ್ಲವೂ ಶೂನ್ಯ. ಇಂಥವೆಲ್ಲ ಕಾರ್ಯಕ್ರಮಗಳು ಯಾಕಂದ್ರೆ ನಿಮಗ್ ನಾವು, ನಮಗ್ ನೀವು ಅನ್ನುವಂತ ಭಾವ. ಅದಕ್ಕೆ ಒಬ್ಬ ಕವಿ ಬಹಳ ಚಂದ ಹೇಳ್ತಾನೆ, ನಾನು ದೀಪವನ್ನು ಹಚ್ಚುತ್ತೇನೆ ಕತ್ತಲೆಯನ್ನ ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ನಾನು ದೀಪವನ್ನು ಹಚ್ಚುತ್ತೇನೆ ಕತ್ತಲೆಯನ್ನ ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ಇರುವಷ್ಟು ದಿನ ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಲೆಂದು ನಾನು ದೀಪವನ್ನು ಹಚ್ಚುತ್ತೇನೆ. ಅಂದ್ರೆ ಏನಾರ ಮಾಡಾಕತ್ತದ್ದು ಯಾವ್ದರ ಕಾರ್ಯಕ್ಕಂತಲ್ಲ, ನೀವು ನಮಗೆ ಮಾತಾಡಿಸೋದು, ನಾವು ನಿಮಗ್ ಮಾತಾಡಿಸೋದು, ನೀವು ನಮಗ್ ಊಟ ಮಾಡ ಅನ್ನೋದು, ನಾವು ನಿಮಗ್ ಊಟ. ಈ ಕಾನ್ಸೆಪ್ಟ್ ಐತಲ್ಲ, ನಾವೆಲ್ಲರೂ ಕೂಡಿ ಊಟ ಮಾಡಿ, ಕೂಡಿ ಕುಂದಿರೋದು, ಕೂಡಿ ಊಟ. ಈಗ ಅಕಸ್ಮಾತ್ ಆಗಿದ್ದು ಉಡದಟ್ಟಿ ಹಿಂಗ್ ಜೋರ್ ಮಾಡ್ಲಾರ್ದವ್ರ ಅಲ್ಲೇ ಒಂದ್ ಐ ಮತ್ತೆ ಸೀರೆ ತಂದ ಅವ್ರ ನಾಲ್ಕು ಮಂದಿ ಅಲ್ಲೇ ಬಜ್ಜಿ. ಈ ಬಜ್ಜಿ ಐತಲ್ರಿ, ಇದು ಬಹಳ ಕೆಟ್ಟದೈತಿ ಇದು. ಯಾವ ಕಾರ್ಯಕ್ರಮ ಹೋಗ್ರಿ ಒಟ್ಟು ಬಜ್ಜಿ ಫಿಕ್ಸ್ ಇರುತ್ತೆ. ಈಗ ಸ್ಮೆಲ್ ಬರಾಕ್ತೈತೆ. ಅಷ್ಟ್ ಮಾಡ್ಕೊಂಡು ಊಟ ಮುಗಿಸಿದ್ರ ಅಂದ್ರೆ ನಾವೆಲ್ಲಿ ಬರ್ತಿದ್ವಿ, ನೀವೆಲ್ಲಿ ಬರ್ತಿದ್ರಿ? ನಾವು ಶ್ರಾವಣ ಮಾಸಕ್ಕೆ ಬಂದವ್ರನ್ನೆಲ್ಲ ಈಗ ನೋಡಿದ್ವಿ ಮತ್ತೆಲ್ಲರನ್ನು. ಇದೊಂದು ಎಲ್ಲರೂ ಕೂಡುವಂತಹ ಯೋಗ, ನಮ್ಮ ಭಾರತೀಯ ಸಂಸ್ಕೃತಿನ ಅಂತದ್ ಎಲ್ಲರನ್ನು ಕೂಡಿಸ್ಕೊಂಡು ಕರ್ಕೊಂಡು ಬರುದು, ಕೂಡ್ಕೊಳ್ಳೋದು. ಹುಲ್ಕುಂದಕ್ಕೆಲ್ಲ ನಾವು ಹೋಗೋದು ಬಹಳ ಅಪರೂಪ. ಯಾವಾಗ ಒಂದ್ ಲಗ್ನಕ್ಕೆ ಹೋಗಿದ್ವಿ ನಾವು, ಸ್ವಾಮಿಗಳ ಲಗ್ನಕ್ಕೆ ಹೋಗಿದ್ವಿ, ಅಲ್ಲಿ ಒಂದ್ ಗುಡ್ದಾಗ ಅಲ್ಲೊಂದ್ ಲಗ್ನಕ್ಕೆ ಹೋಗಿದ್ವಿ. ಅವ್ರು ಬಂದಾರ ಇಲ್ಲಿ ಗುರ್ತಾಕೋತಾರ ನೋಡಿದೆ ನಾ, ಓ ಇಲ್ಲೇ ಬಂದಾನಲ್ಲ, ಏ ಓ ಇವ ಅನ್ಲಕಿನ. ಅಂದ್ರೆ ಎಲ್ಲಾರನ್ನು ಕೂಡಿಸುವಂತ ಕೆಲಸ. ಅವ್ರು ತಮ್ಮ ಮಠ ಕರೆಯಕತ್ತ ಒಂದ್ ವರ್ಷ ಆಗಿರ್ಬೇಕನ್ರಿ ಕೊಡ್ತಾನೆ, ಒಂದ್ ವರ್ಷದಿಂದ ಕರೆಯಕತ್ತಾರ, ಬರ್ರಿ ಅಪ್ಪಗಳ ಬರ್ರಿ. ಇತ್ತಿತ್ಲಾಗ ಒಂದ್ ಬಂದ್ 2 ತಿಂಗಳಾತ ಅಂದ್ರ ಬರುವಲ್ದಾಕ ಬಿಟ್ರು, ಬರುವಲ್ದಾಕ ಕರ್ದ ಕರ್ದ್ ಸಾಕಾಗೈತಂತ ಬಿಟ್ಟ ಬಿಟ್ಟಾರ್ರಿ ಅವ್ರು ನಮ್ಮನ್ನ. ಅಂದ್ರೆ ಹೋಗಕ ಆಗೋಲ್ಲ, ಅಂದ್ರೆ ಅಷ್ಟು ಸಡಿಲ್ ಇರುವಾಗ. ಆದ್ರೆ ಇಲ್ಲೆಲ್ಲಾರನ್ನು ಕೂಡ್ಸುವಂತ ಕೆಲಸ ಮಾಡಿದ್ರಲ್ಲ, ನಿಜವಾಗ್ಲೂ ನಮ್ಮ ದಾನ್ ಶೆಟ್ಟಿ ಬಂಧುಗಳು ಅವ್ರು ಇನ್ನೊಬ್ಬರು ಅವ್ರದ್ದು ಇನ್ನೊಂದು ಅಡ್ರೆಸ್ ಅದ ಅವ್ರದ್ದು, ಇಬ್ರು ಕೂಡ ದೊಡ್ಡಲಿಂಗನವ್ರು ಇಬ್ರು ಕೂಡ್ಕೊಂಡ್ ಮಾಡಿದ. ಆಮೇಲೆ ನಾವು ನೋಡ್ ಮಾಡಿದಲ್ಲ ನಾವು ಬರೇ ದಾನ್ ಶೆಟ್ಟರ್ ಹೆಸರು ಹೇಳುವ ಅದೇವ ಅಂತ ನಾವು ಬೈಬಾರ್ದು. ಅಜ್ಜ ಅಜ್ಜಿ ವೆರಿ ಕಲ್ಚರ್ಡ್ ಅಂದ್ರೆ ಏನಂದ್ರೆ ನಾವು ಒಳ್ಳೆ ಸಂಸ್ಕೃತ ಮೊಮ್ಮಕ್ಕಳು ಮಕ್ಕಳು ಎಲ್ಲಾರು ಬೇಕು, ಪ್ರೀತಿ ವಿಶ್ವಾಸ ಗೌರವದಿಂದ ಬದುಕುದೈತಿ. ಇಲ್ಲ ಏನು ಎಲ್ಲ ತಗೊಂಡು ಹೋಗುದಿಲ್ಲ. ನಾವಂತೂ ಮಠಾನು ತಗೊಂಡು ಹೋಗ, ನೀವೇ ತಗೊಂಡು ಹೋಗಂಗಿಲ್ಲ ಅಂದ್ಮೇಲೆ ನಾವು ತಗೊಂಡು ಹೋಗಂಗಿಲ್ಲ. ಇರುವಷ್ಟು ದಿವಸ ಎಲ್ಲರೂ ಪ್ರೀತಿ ವಿಶ್ವಾಸ ಗೌರವದಿಂದ ಬದುಕುದು, ಆರಾಮಾಗಿರುವುದು. ಇವತ್ತಿನ ಕಾಲದಲ್ಲಿ ಆರಾಮಿರುವುದೇ ಒಂದು ದೊಡ್ಡ ನಮ್ಮ ಸಂಸ್ಕೃತಿಯಿಂದ ಲಾಭ ಏನು ಅಂತಂದ್ರೆ, ಇರುವಷ್ಟು ದಿವಸ ಭಗವಂತ ಕೊಟ್ಟಿರುವಂತಹ ಆಯುಷ್ಯದ ಎಷ್ಟು ಇರ್ತೀವೋ ಅಷ್ಟು ದಿವಸ ಆರಾಮಾಗಿ ಜೀವನ ಮಾಡುವಂತ ಕಲ್ಚರ್ ಎಲ್ಲರೂ ಇದ್ರೆ ಅದು ನಮ್ಮ ಭಾರತೀಯ ಕಲ್ಚರ್ ಅನ್ನುವಂಥದ್ದನ್ನ ನಾವು ಯಾರು ಮರಿಬಾರ್ದು. ಅಂತ ಒಂದು ಒಳ್ಳೆಯ ಸಂಸ್ಕಾರ ಕೊಡುವಂತ ಕೆಲಸದಲ್ಲಿ ಇವತ್ತು ಉಡದಟ್ಟಿ. ಅದ್ರ ಜೊತೆ ಇತ್ತಿತ್ಲಾಗ ಬರೀ ಹುಡುಗಿ ಘಟ್ಟ ಮಾಡೋದೇನಂತ ಶಾಲ್ ಉತ್ಸುದು. ಮತ್ತೆ ನಿಮ್ ಆಯಿಗಳು ನಿಮ್ಗೆಲ್ಲ ಮಾಡ್ಯಾರ, ನಿನ್ನ ಆಯಿಗಳು ಕುಂತಾರಲ್ಲ ನಿಮ್ಗೆಲ್ಲ ಮಾಡ್ಯಾರ. ಹೋಗಯ್ಯಪ್ಪ, ನಮ್ ಕಾಲ ಸೀರೆ ತಂದು ಕೊಡೋದ ಹೆಚ್ಚಾಗೈತ, ಅದನ್ನ ಉಟ್ಕೊಂಡು ಸುಮ್ಮ ಅದು ಹೋಗಿ ಹನುಮಂತ ದೇವ್ರಿಗೆ ಹೋಗಿ ಬರೋದು. ಆಗಿನ ಕಾಲದಾಗ ಒಂದ್ ಸೀರೆ ಉಟ್ಕೊಂಡು ಹನುಮಂತ ದೇವ್ರಿಗೆ ಹೋಗಿ ಬರೋದು, ಮತ್ತೆ ಯಾವ ದೇವ್ರಿಗೆ ಹೋಗಂಗಿಲ್ಲ, ಬರೀ ಸುಮ್ಮ ಹನುಮಂತ ದೇವ್ರಿಗೆ ಹೋಗಿ ಬಂದ್ಬಿಡುವಂತ ಕಾಲ. ಆದ್ರೆ ಈಗ ಬರೀ ಸೀರೆ ಉಟ್ಕೊಳ್ದ ಇಷ್ಟು ವೈಭವದ ಕಾಲ ಇದೈತಿ. ಇದನ್ನ ಇಂಥ ಕಾಲದಲ್ಲಿ ನಾವೆಲ್ಲ ಬದುಕಿವಿ ಅನ್ನೋದು ಒಂದು ಖುಷಿ ಸಂಗತಿ. ಅಂತ ಕೆಲಸದಲ್ಲಿ ನಾವೆಲ್ಲ ಭಾಗವಹಿಸಿವಿ ಅನ್ನುವಂತ ಮಾತನ್ನ ಹೇಳಿ, ಮತ್ತೆ ವಿಶೇಷ ಅಂದ್ರೆ ಅವರಿಬ್ರು ನೌಕರಸ್ಥರು, ನಮ್ಮ ಉಡದಟ್ಟಿ ಮಾಡ್ಕೊಳ್ಳೋಂತ ಏನು ಸುಭ ಅದಾಳ, ಸುಭ ಅವರಪ್ಪನೂ ನೌಕರಿ ಮಾಡೋರು, ಅವರವ್ವನೂ ನೌಕರಿ ಮಾಡೋರು ಇಬ್ರು. ಅದ್ರ ಮಧ್ಯದಲ್ಲಿ ಆ ಮಕ್ಕಳಿಗೆ ಒಂದು ಸಂಸ್ಕಾರ ಕೊಟ್ಟಿದ್ದಾರೆ. ನಮ್ ಖುಷಿ ಏನಂದ್ರೆ ಇಂಥ ಜಿಲ್ಲಾ ಮಟ್ಟದಲ್ಲಿ ಹತ್ರ ಕೇಂದ್ರದ ಸ್ಥಾನದಲ್ಲಿರುವಂತ ಇಂಥ ಫಾಸ್ಟ್ ಸಿಟಿ ಒಳಗೂ ಕೂಡ ಮಕ್ಕಳಿಗೆ ಇಂಥ ಒಳ್ಳೆ ಸಂಸ್ಕಾರ ಕೊಡುವಂತ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಅದು ನಮ್ಗೆ ಖುಷಿ ತರುವಂತ ಸಂಗತಿ ಅನ್ನುವಂತ ಮಾತನ್ನ ಹೇಳಿ, ನಂಗೆ ಗುರುಗಳ ಮ್ಯಾಗ ಅವ್ರಿಗೆ ಭಕ್ತಿ ಎಷ್ಟೈತೆ ಅನ್ನೋದು ಒಂದ್ ಮಾತು ಹೇಳಿ ಮುಗಿಸ್ಬಿಡ್ತಾರೆ. ಅವ್ರಂದ್ರ, ಸ್ವಾಮೀಜಿ ನೀವು ಯಾವತ್ ಖಾಲಿ ಇದ್ರಿ ಅಂತ. ನಂಗೆ ಗೊತ್ತಿರ್ಲಿಲ್ಲ ಯಾವತ್ ಖಾಲಿ ಇದ್ರಿ ಅಂತಂದ್ರೆ, ನಮ್ ಖಾಲಿ ಇರೋದು ಬಹಳ ಕಷ್ಟ ರೀ. ನಾ ಖಾಲಿ ಇದ್ದ ಅದಿನ ಒಂದು ದಿವ್ಸ ಯಾವ್ದಾರ ಒಂದ್ ಹೋಗಿರ್ತೈತ್ರಿ, ಅಲ್ಲಿ ಹೋಗ್ಬೇಕ ಹಾರಾಕಕ್ಕ ಹಿಂಗಿರ್ತೈತ್ರಿ ನಮ್ದು ಯಾಕ್ರಿ ಅಂತ ಕೇಳಿದ್. ಇಲ್ರಿ ಸ್ವಾಮೀಜಿ, ನೀವು ಫ್ರೀ ಇದ್ರಿ ಅಂದ್ರೆ ನಮ್ಮೆಲ್ಲ ಪ್ರವಚನ ಬರೋ ಬಳಗದವರೆಲ್ಲ ಸೇರ್ಕೊಂಡು ಸುಮ್ಮನೆ ಒಂದ್ ಸೀರೆ ಓಡಿಸೋ ಕಾರ್ಯಕ್ರಮ ಮಾಡ್ಬೇಕು ಅಂತ ಅವ್ರ ಅಜ್ಜಿ ನಮ್ಮ ಹತ್ರ ಒಂದ್ ರಿಕ್ವೆಸ್ಟ್ ಮಾಡ್ಕೊಂಡು. ಅವಾಗ ನಾ ಹೇಳಿದೆ, ಖಾಲಿ ಇದ್ದದ್ ನೋಡ್ಕೊಂಡು ಹೇಳೋಣ್ರಿ ಅಂತ. ಅವ್ರು ಒಂದ್ 2 ತಿಂಗಳ ಮುಂಚೆನೆ ಹೇಳಿದ್ರು ನಂಗೆ. ಆಮೇಲೆ ಇಲ್ಲ 24ನೇ ತಾರೀಕಿಗೆ ಮಾಡೋಣ. ಇವತ್ ಇವ್ರದ್ದು ಒಪ್ಕೊಂಡ ಮೇಲೆ ಒಂದ್ 10 ಕಾರ್ಯಕ್ರಮ ಬಂದು ನಮ್ಗೆ. ಆದ್ರೆ ಎಲ್ಲಿ ಪ್ರೀತಿ, ವಿಶ್ವಾಸ, ಗೌರವ ಇರ್ತದಲ್ಲ ಅಲ್ಲಿ ನಿಜವಾಗ್ಲೂ ನಾವು ಇರ್ಬೇಕಂತ ಯೋಚನೆ ಮಾಡಿ ನಾವು ಕೂಡ ಬೇಗ ಬಂದ್ವಿ. ನಮ್ಮನ್ನ ನಿಮ್ಮನ್ನೆಲ್ಲರನ್ನೂ ಇಷ್ಟೆಲ್ಲ ಕೂಡಿಸುವಂತ ಕೆಲಸ ಮಾಡಿರುವಂತ ನಮ್ಮ ದಾನಶೆಟ್ಟಿ ಅವರು ಮತ್ತು ನಮ್ಮ ದೊಡ್ಡಲಿಂಗಣ್ಣವರು. ಮೋಸ್ಟ್ಲಿ ಹೆಸರು ಹೆಂಗೈತೆ ನೋಡಿ, ದೊಡ್ಡ ಲಿಂಗ ಅಂದ್ರೆ ಅವ್ರು ಮೋಸ್ಟ್ಲಿ ಆಗಿನ ಕಾಲದಾಗ ದೊಡ್ಡ ಲಿಂಗ ಹಾಕೊಂಡು ಅವ್ರು ಅಡ್ಡಾಡ್ತಿರ್ಬೇಕು ಮೊದಲು. ಖರೆ ಇದೆಲ್ಲ ಬಹಳ ದೊಡ್ಡ ಇವ್ರು ದಾನ್ ಶೆಟ್ಟಿ ಅಂತ ಯಾಕೆ ಹೆಸರು ಬಂತಂದ್ರೆ ಇವ್ರು ಮಠ ಮಂದಿರಗಳಿಗೆ ಬಹಳ ದಾನ ಮಾಡ್ಯಾರ ಕಾಣಿಸುತ್ತೆ. ಅದಕ್ಕೆ ಶೆಟ್ಟರೊಳಗೆ ಇವ್ರು ದಾನ ಮಾಡೋದ್ರೊಳಗೆ ಬಹಳ ಫೇಮಸ್ ಶೆಟ್ರು. ಈಗ ನೋಡಿದ್ರಲ್ಲ, ನೀವೇ ನೋಡಿದ್ರಲ್ಲ ಎಷ್ಟು ದಾನ ಮಾಡಿದ್ರು. ಯಾವ್ದಾರ ಕಾರ್ಯಕ್ರಮ ಮೊದಲು ಇಷ್ಟೆಲ್ಲ ಕೊಟ್ಟದ್ ನೋಡ್ರಿ, ಒಂದ್ ಹಾರ ಹಾಕ್ತಾರ, ಒಂದ್ ಶಾಲ್ ಹಾಕ್ತಾರ, ಬಹಳ ಆದ್ರೆ ದಕ್ಷಿಣ ಕಾಣಬಾರ್ದು ಮಂದಿಗೆ ಅಂತೇಳಿ ಒಳಗ್ ಒಂದ್ 500 ರೂಪಾಯಿ ಇಟ್ಟು ಒಂದ್ ಪ್ಯಾಕೆಟ್ ಕೊಡ್ತಾರ. ಅಲ್ಲ ಎಲ್ಲಾರು ಹಂಗಲ್ಲ, ಬೈ.
ಕೇಳಿದ್ರಲ್ಲ ನೀವು, ಇನ್ನ ಅಜ್ಜಾರ್ ಭಾಳ ಮಾತಾಡಿದ್ರು, ನಾನು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿನಷ್ಟ. ಮಕ್ಕಳಿಗೆ ವಿದ್ಯೆಗಿಂತ ಸಂಸ್ಕಾರನ ಮುಖ್ಯ. ಆದಷ್ಟು ಎಲ್ಲರೂ ಸಂಸ್ಕಾರ ಕೊಡಕ್ಕೆ ಟ್ರೈ ಮಾಡೋನು. ನಮ್ಮ ಸಂಸ್ಕಾರದಿಂದ ಇದ್ರೆ ನಮ್ಮ ಮಕ್ಕಳು ನಮ್ಮನ್ನ ನೋಡಿ ಆಟೋಮೆಟಿಕ್ ಕಲಿತಾರೋ, ನಾವೇನು ಕಲಿಸೋದು ಬೇಕಾಗಿಲ್ಲ. ಈ ಥರ ಫಂಕ್ಷನ್ ಮಾಡೋದ್ರಿಂದ ಇನ್ನೊಂದು ಸ್ವಲ್ಪ ಸಂಬಂಧಗಳು ಮತ್ತು ಸ್ನೇಹಿತರು ಎಲ್ಲರನ್ನೂ ಇನ್ನೊಂದು ಚೂರು ಸೇರ್ಕೊಂಡು ಇನ್ನೂ ನಾವು ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೋದು ನಮ್ಮ ಸಂಬಂಧಗಳು. ನಂಗಂತೂ ಭಾಳ ಖುಷಿ ಆಯ್ತು ಈ ಥರ ಈ ಉಡದಟ್ಟಿ ಫಂಕ್ಷನ್ ಅದು ಈ ಥರ ಮಾಡೋದ್ರಿಂದ. ಯಾಕಂದ್ರೆ ನಾವು ಮಕ್ಕಳ ಲಗ್ನಕ್ಕನ ಕರಿಬೇಕಂದ್ರೆ ಲಾಂಗ್ ಗ್ಯಾಪ್ ಆಗಿಬಿಡ್ತೈತಿ. ಈ ಥರ ಒಂದು ನಡುವೆ ಒಂದು 10 ವರ್ಷ ಬಿಟ್ಟು ಮತ್ತೊಂದು ಫಂಕ್ಷನ್ ಮಾಡಿದ್ರೆ ಈ ಥರ ನಾವೆಲ್ಲರೂ ಗ್ಯಾದರ್ ಆಗ್ಬೋದು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಇದನ್ನು ಈ ಮೆಮ್ರೀಸ ಲೈಫ್ ಟೈಮ್ ಚೆರಿಷ್ ಮಾಡ್ಬೋದು. ಯಾವಾಗ ನೋಡಿದ್ರು ನಾನು ಯೂಟ್ಯೂಬ್ ಚಾನಲ್ ಒಳಗೆ ತೆಗೆದು ನೋಡ್ರಿ, ಯಾವಾಗ ನೋಡಿದ್ರು ಸಿಗ್ತೈತೆ ನನಗೆ. ಈ ಖುಷಿ ನನಗೆ ಸಿಗ್ತೈತಿ. ಈ ಖುಷಿ ಯಾರಿಗೂ ಇರಂಗಿಲ್ಲ ಅನಿಸ್ತೈತೆ ನನಗೆ. ಯಾಕಂದ್ರೆ ನಾ ಯೂಟ್ಯೂಬರ್ ಆಗಿರೋದ್ರಿಂದ ನನಗೆ ಮೆಮ್ರೀಸ್ ನನ್ಗೆ ಇಟ್ಕೊಳಕ್ಕೆ ನನಗೆ ಅವಕಾಶ ಐತಿ. ಕೆಲವೊಬ್ರಿಗೆ ಅವಕಾಶ ಇರಂಗಿಲ್ಲ ಇದು. ಅದ್ರ ಅಂದ್ರೆ ಭಾಳ ಖುಷಿ ಐತಿ ನನಗೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಯಾಕಂದ್ರೆ ಇದನ್ನೇನು ನೋಡುದಪ್ಪ, ನಿಮ್ದೆಲ್ಲ ಫಂಕ್ಷನ್ ಏನು ನೋಡುದಪ್ಪ ಅನ್ನೋರು ಒಬ್ರು ಇರ್ತಾರ. ಇಲ್ಲ ಒಬ್ಬೊಬ್ರಿಗೆ ಈ ಥರ ನೋಡಿದ್ರಿಂದ ಖುಷಿನೂ ಆಕಿರ್ತೈತಿ, ಒಂಥರ ಎಂಟರ್ಟೈನ್ಮೆಂಟ್ ಆಕಿರ್ತೈತಲ್ಲ. ಹಂಗಾಗಿ ನಾನು ಶೇರ್ ಮಾಡಕ್ಕೆ ಟ್ರೈ ಮಾಡೀನಿ. ನನ್ನ ಖುಷಿ ನಿಮ್ಮ ಜೊತೆ ಹಂಚ್ಕೊಂಡೀನಿ. ಹೊಸ್ದಾಗಿ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಮನಸ್ಸಿಗೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮದು ಚೈಲ್ಡ್ಹುಡ್ ಫ್ರೆಂಡಿಂದ ಏನಾರು ಮೆಮ್ರೀಸ್ ಇದ್ರೆ ನಂಗೆ ಕಮೆಂಟ್ ಹಾಕ್ರಿ. ಈ ಥರ ಫಂಕ್ಷನ್ ಮಾಡೋದ್ರಿಂದ ನಮ್ಮ ಟ್ರೆಡಿಷ್ನಲ್ ಏನು ಇರ್ತಾವಲ್ಲ ಇವೆಲ್ಲ ಪದ್ಧತಿಗಳು, ಇವೆಲ್ಲಾನು ಹಿಂಗೆ ಮುಂದುವರ್ಕೊಂಡು ಹೋಗಲಿ. ಈಗಂತೂ ಜಾಸ್ತಿ ಆಗಿಬಿಟ್ಟೈತಿ ಉಡದಟ್ಟಿ ಮಾಡೋ ಫಂಕ್ಷನ್ ಎಲ್ಲ. ಇವಾಗೆಲ್ಲ ಸ್ವಲ್ಪ ಹಿಂದಂತೂ ಕಡಿಮೆ ಇತ್ತು, ಇವಾಗ ಮತ್ತೆ ಜಾಸ್ತಿ ಆಗಿಬಿಟ್ಟೈತಿ ಇದು. ಹಳೇದೆಲ್ಲ ಮತ್ತೆ ವಾಪಸ್ ಬಂದೈತಿ ಈಗ. ಅವಾಗೆಲ್ಲ ಏನು ಮಾಡ್ತಿದ್ರು, ಸ್ವಲ್ಪ ಅಷ್ಟ ಜನ ಸೇರಿ ಮನೆ ಒಳಗೆ ಮಾಡಿ ಮುಗಿಸ್ಬಿಡ್ತಿದ್ರು. ನಮ್ದೆಲ್ಲ ಹಂಗೆ ಮನೆ ಒಳಗನ ಮುಗಿಸಿದ್ರು. ಈ ಥರ ಏನು ದೊಡ್ಡ ದೊಡ್ಡ ಫಂಕ್ಷನ್, ಈ ಎಂಗೇಜ್ಮೆಂಟ್ ಥರ ಈ ಥರ ಈಗಂತೂ ಎಂಗೇಜ್ಮೆಂಟ್ ಥರ ಮತ್ತು ಮದ್ವೆ ಮಾಡ್ತಾರಲ್ಲ, ಒಂದು ಸಣ್ಣ ಮದುವೆ ಆಕತಿ ಹಂಗೆ ಮಾಡ್ತಾರೆ ಈ ಥರ ಫಂಕ್ಷನ್ ಈಗ. ಇವಾಗೆಲ್ಲ ಭಾಳ ಚೇಂಜ್ ಆಗೈತಿ. ಊಟನೂ ಎಲ್ಲ ಮಸ್ತ್ ಇತ್ತು, ಅಡುಗೆ ಎಲ್ಲ ಮಸ್ತ್ ಮಾಡಿಸಿದ್ರು. ಇದ್ರೊಳಗೆ ಫೇವ್ರೇಟ್ ಅಂದ್ರೆ ನನಗೆ ಕೋಸಂಬರಿ, ನನ್ನ ಫೇವ್ರೇಟ್ ಕೋಸಂಬರಿ ಇತ್ತು. ಯಾಕಂದ್ರೆ ನಾನು ಜಾಸ್ತಿ ಆಯ್ಲಿ ಎಲ್ಲ ಈ ಥರ ಫುಡ್ ಎಲ್ಲ ತಿನ್ನೋದು ಕಡಿಮೆ, ರೈಸ್ ಎಲ್ಲ ಐಟಮ್ ತಿನ್ನೋದು ಕಡಿಮೆ ಅಲ್ಲ. ಹಂಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಜಲ್ದಿನ ಹೊಂಟ್ವಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡೀನಿ. ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ನಾನು ನನ್ನ ಖುಷಿ ನಿಮ್ಮ ಜೊತೆ ಹಂಚ್ಕೊಂಡದಕ್ಕೆ ಭಾಳ ಧನ್ಯವಾದ ಹೇಳ್ತೇನೆ ಎಲ್ಲರಿಗೂ. ನಿಮಗೆ ಈ ಥರ ಅವಕಾಶ ಯಾರಿಗೂ ಸಿಗಂಗಿಲ್ಲ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಾನು. ಅಲ್ಲಿವರೆಗೂ thanks for watching, take care, bye.
Lighten up, take me on your magic river. Tell me all your dreams align. Sign me up and tell me about the people that you know who are trying to feel alive.